ಇವರು ಇಬ್ರು ಯಾವುದೇ ಒಂದು ಅಳತೆಗೆ ಹೋಗ್ಲಿ, ಯಾವುದೇ ಕೆಲಸಕ್ಕೆ ಹೋದ್ರೆ ಒಂದೊಂದು ಸಾವಿರ ರೂಪಾಯಿ ಇಲ್ಲದೆ ಬರಲು ಅಂತ, ಒಂದೊಂದು ಸಾವಿರ ರೂಪಾಯಿ ಇಲ್ಲದೆ ಅಳತೆಗೆ ಹೋದ್ರೆ ಒಂದೊಂದು ಸಾವಿರ ರೂಪಾಯಿ ಇಲ್ಲದೆ ಬರಲು ಅಂತ. ಯಾನಕ್ಕೆ ನಮ್ಗೆ ಬಂತು ಅದು ಹೆಸರು ಹೇಳ. ಈಗ ರಾಜು ಮತ್ತು ಮಾದೇಗೌಡರು ಅದೇ ರೀತಿ ಇನ್ನು ಮುಂದೆ ಆಗ್ಬಾರ್ದು. ಇನ್ನು ಮುಂದೆ ಆಗ್ಬಿಟ್ರಂತ ಅವ್ರನ್ನ ವಜೆಯಿಂದ ಸೇವೆಯಿಂದ ವಜಾಗೊಳಿಸ್ಬೇಕಾಯ್ತ. ಅವ್ರ ಸದಸ್ಯರನ್ನ ಒಂದೊಬ್ರು ಕರ್ಕೊಂಡೋಗಿ ಆ ಲಂಚ ಕೇಳಿದಾಗ, ಆ ಸದಸ್ಯರು ಲಂಚ ಕೇಳಿದಾಗ ನಮ್ ಬಂದಾಗ ಹೇಳಿ ಇದೊಂದು ಮಾಡ್ಕೊಡಿ. ಆ ಸದಸ್ಯತ್ವ ಮತ್ತು ಆ ಗ್ರಾಮ ಪಂಚಾಯತಿ ಮೇಲಧಿಕಾರಿಗಳೆಲ್ಲ ನಾವು ಕ್ರಮ ತಗೋತೀವಿ. ಇದೊಂದು ಮನವಿ ಎಲ್ಲ ಅವ್ರ ಸಮಯದಾಗಿ.
ಈ ಸೋತ್ ಮಾಡ್ಸಕ್ಕೆ ಸರ್ ದಯವಿಟ್ಟು ತುಂಬಾ ಲಂಚ ಕೇಳ್ತಾರೆ ಅಂತ ಅದು ನಿಮ್ ಗಮನಕ್ಕೆ ಬಂದಿಲ್ಲ ಅನ್ಸುತ್ತೆ, ಬಟ್ ಬೇರೆ ಕಡೆಯಿಂದ ಕೇಳ್ತಾ ಇದ್ದಾರೆ. ಸೊ ಅದೊಂದು ಸ್ವಲ್ಪ ನೀವು ಗಮನ ತಗೊಂಡು ದಯವಿಟ್ಟು ಅದನ್ನು ನಿಲ್ಲಿಸಿ, ಏನಾಗುತ್ತೆ ಅದನ್ನ ಮಾಡ್ಕೊಳ್ಳಿ ದಯವಿಟ್ಟು. ಇಲ್ಲಾಂದ್ರೆ ಪಕ್ಕನ ಒಂದು ಉಗ್ರ ಹೋರಾಟ ಮಾಡೇ ಮಾಡ್ಬೇಕಾಗ್ತದೆ ಇದ್ರ ಬಗ್ಗೆ ಸರ್. ದಯವಿಟ್ಟು ಇದೊಂದು ಮನೆ ತಗೊಂಡು ಮುಂದೆ ಈ ರೀತಿ ತಪ್ಪಾಗದೆ ಸ್ವಲ್ಪ ನೋಡ್ಕೋಬೇಕಂತ ಮನವಿ ಮಾಡ್ಕೊತೀನಿ.
5,000ದ ಮೇಲೆ ಈ ಸತ್ ಮಾಡ್ಸಕ್ಕೆ ಇಷ್ಟಲ್ಲ, ಎಷ್ಟು ನಿಮ್ಗೆ ಅಮೌಂಟ್ ನಿಮ್ಮ ಇದ್ರಲ್ಲಿ ಕಟ್ಬೇಕಾದ್ದು ಅದನ್ನ ಸ್ವಲ್ಪ ಉತ್ತರ ಕೊಡ್ಬೇಕು ನೀವು. ಈ ಸತ್ ಮಾಡಿಸ್ಬೇಕಾದ್ರೆ ಎಷ್ಟು ಅಂತ ಏನಂತ ನಿಮ್ಮ ದಾಖಲೆ ಕೊಡಿ.
ನೀವು ಮಾಡಗಂಟೆ ಎಲ್ಲ.